ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಅವಹೇಳನಕಾರಿಯಾಗಿ ನಿಂದನೆ ಮಾಡಿ ಶಾಂತಿ ಸುವ್ಯವಸ್ಥೆ ಹಾಳು ಮಾಡಲು ಪ್ರಯತ್ನಪಟ್ಟ ಆರೋಪಿಯನ್ನ ಕೂಡಲೇ ಬಂಧನ ಮಾಡಬೇಕು ಎಂದು ಅಂಜುಮನ್ ಇಸ್ಲಾಂ ವತಿಯಿಂದ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್ ಅವರಿಗೆ ಮುಸ್ಲಿಂ ಸಮುದಾಯದ ಮುಖಂಡರು ಮನವಿಯನ್ನ ಮಾಡಿದರು. ಮಹಾರಾಷ್ಟ್ರದ ನಾಸಿಕ್ ಸಿನ್ನಾರ್ ಪ್ರದೇಶದ ಪಾಂಚಾಲಿ ಗ್ರಾಮದಲ್ಲಿ ನಡೆದಂತ ಧರ್ಮೋಪದೇಶದಲ್ಲಿ ರಾಮಗಿರಿ ಮಹಾರಾಜ ಎಂಬುವವರು ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿಯಾಗಿ ನಿಂದನೆ ಮಾಡಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಹೀಗಾಗಿ ಮುಸ್ಲಿಂ ಬಾಂಧವರು ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಗರಕ್ಕೆ ಬರ್ತಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮುಖಾಂತರ ಆರೋಪಿ ಬಂಧನ ಮಾಡುವಂತೆ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಸಲ್ಲಿಸುವ ಯೋಜನೆ ಹಾಕಿಕೊಳ್ಳಲಾಗಿತ್ತು. ಹೀಗಾಗಿ ಈ ಮಾಹಿತಿ ಸಿಗ್ತಿದ್ದ ಹಾಗೆ ಖುದ್ದು ಕಮಿಷನರ್ ಎನ್ ಶಶಿಕುಮಾರ್ ಅವರು ಹಳೆ ಹುಬ್ಬಳ್ಳಿಯಲ್ಲಿನ ಇಮ್ಡಿ ಪಂಪ ದರ್ಗಾಕ್ಕೆ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾವೇರಿಗೆ ಪ್ರವಾಸದಲ್ಲಿರುವಂತಹ ಕಾರಣ ಈ ಪ್ರತಿಭಟನೆ ಬೇಡ, ಶೀಘ್ರವೇ ಆರೋಪಿಯನ್ನ ಬಂಧನ ಮಾಡ್ತೀವಿ ಅಂತ ಅಂಜುಮನ್ ಇಸ್ಲಾಂ ಸಮಿತಿಯ ಮುಖಂಡರ ಮನವೊಲಿಸಿ ಅವರು ನೀಡಿದ ಮನವಿಯನ್ನ ಸ್ವೀಕಾರ ಮಾಡಿದ್ರು.
ನಾಸಿಕ್ ಜಿಲ್ಲೆಯಲ್ಲಿ ವ್ಯಕ್ತಿಯೊಬ್ಬರು ಮೊಹಮ್ಮದ್ ಪೈಗಂಬರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದಾರೆ ಅಂತಂದು ಇವತ್ತು ಹುಬ್ಳಿ ಅಂಜುಮನ್ ಸಮಿತಿಯವರು ಏನಿದ್ದಾರೆ, ಕಮಿಟಿಯವರು ಇವತ್ತು ಒಂದು ಪ್ರೊಸೆಷನ್ ಮಾಡಬೇಕು, ಮಾಡಿಬಿಟ್ಟು ಚೆನ್ನಮ್ಮ ಸರ್ಕಲ್ ವರ್ಗೂ ಬರಬೇಕು ಅಂತಂದು ರಿಕ್ವೆಸ್ಟ್ ಮಾಡಿದ್ರು. ಆದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಭೇಟಿ ಇದ್ದದರ ಹಿನ್ನೆಲೆಯಲ್ಲಿ ಮತ್ತು ಧಾರವಾಡದಲ್ಲಿ ಕೂಡ ಒಂದು ಪ್ರತಿಭಟನೆ ಇರೋದ್ರ ಹಿನ್ನೆಲೆಯಲ್ಲಿ ಹುಬ್ಳಿ ಅಂಜುಮನ್ ಕಮಿಟಿ ಅಧ್ಯಕ್ಷರಾದಂತಹ ಇಂಡಸ್ಕೇರಿ ಅವರಿಗೆ ನಾವು ಕೇಳಿದ್ವಿ, ಪ್ರೊಸೆಷನ್ ಮಾಡೋದು ಬೇಡ, ಇಲ್ಲೇ ಸ್ಥಳೀಯವಾಗಿ ಏನಾದರೂ ಪ್ರತಿಭಟನೆ ಇದ್ರೆ ಮಾಡಿ ಮುಗಿಸಿ ಅಂತಂದು. ಹಂಗಾಗಿ ಸುಮಾರು ಒಂದ್ ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ಹಜರತ್ ಫತೇ ವಾಶಾಲಿ ಹಜರತ್ ಸೈಯದ್ ಫತೇ ಶಾವಲಿ ದರ್ಗಾ ಹತ್ರ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಅವರ ಸಮುದಾಯದ ಎಲ್ಲ ಮುಖಂಡರು ಸೇರ್ಬಿಟ್ಟು ತಹಸೀಲ್ದಾರ್ ಅವ್ರಿಗೆ ಮತ್ತೆ ನಾನು ಬಂದಿದ್ರಿಂದ ನನಗೂ ಒಂದು ಕಾಪಿಯನ್ನ ಅವರ ಅಗತ್ಯ ಕಾನೂನು ಕ್ರಮ ತಗೋಬೇಕು ಅಂತಂದು ರಾಷ್ಟ್ರಪತಿ ಅವರಿಗೆ, ಪ್ರಧಾನಮಂತ್ರಿ ಅವರಿಗೆ, ಮುಖ್ಯಮಂತ್ರಿ ಅವರಿಗೆ, ಗವರ್ನರ್ ಅವ್ರಿಗೆ ನಮ್ಮ ಒಂದು ಮನವಿಯನ್ನ ತಲುಪಿಸಬೇಕು ಮತ್ತು ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದು ಮನವಿಯನ್ನ ಕೊಟ್ಟಿದ್ದಾರೆ.
ಸರ್, ಶಾಂತಿ ಸಭೆಗಳು ಎಲ್ಲಿ ಬಂದವು ಸರ್? ಆಲ್ಮೋಸ್ಟ್
ಶಾಂತಿ ಸಭೆಗಳು ನಡೀತಾನೆ ಇದಾವಲ್ಲ, ಇವಾಗ ಇವಾಗ ನಡೆದಿದ್ದು ಒಂದು ಶಾಂತಿ ಸಭೆನೆ ನೋಡಿ.
ಬ್ಯಾಕ್ ಟು ಬ್ಯಾಕ್ ಹಬ್ಬಗಳು ಬರ್ತಾ ಇವೆ.
ಈಗ ನಾವು ಕರೆದ ಕಡೆ ಹತ್ತು ಜನ ಬರ್ಬೋದು, ಇಪ್ಪತ್ತೈವತ್ತು ಜನ ಬರ್ಬೋದು. ಸೊ ಇದು ನಾವು ಜನಗಳ ಹತ್ರನೇ ಹೋಗ್ತಿರೋದ್ರಿಂದ ಇವತ್ತು ನೋಡಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಮತ್ತೆ ಹುಬ್ಬಳ್ಳಿಯ ಎಲ್ಲ ಮುಸ್ಲಿಂ ಸಮುದಾಯದ ಮುಖಂಡರು ಬಾಂಧವರು ಎಲ್ಲ ಬಂದಿದ್ರು. ಅದೇ ರೀತಿ ನಾವೆಲ್ಲೆಲ್ಲಿ ಗಜಾನನ ಸಮಿತಿ ಇದೆ ಎಲ್ಲಾ ಸಮಿತಿಗಳ ಹತ್ರ ಹೋಗ್ತಾ ಇದ್ದೀವಿ. ಡೈಲಿ ಒಂದೊಂದು ಪೊಲೀಸ್ ಸ್ಟೇಷನ್ ಐಡೆಂಟಿಫೈ ಮಾಡ್ಕೊಂಡು ಸುಮಾರು ಆರರಿಂದ ಏಳು ಕಿಲೋಮೀಟರ್ ಅಷ್ಟು ವಾಕ್ ಮಾಡ್ತಾ ಇದೀವಿ. ಫುಟ್ ಪೆಟ್ರೋಲ್ ಅಂತ ಏನ್ ಕರಿತೀರಿ. ಅದೇ ರೀತಿ ಎನ್ ರೂಟ್ ಬರುವಂತ ಎಲ್ಲಾ ಪ್ರಮುಖ ಗಜಾನನ ಸಮಿತಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ದರ್ಗಾಗಳಿರ್ಬೋದು, ಚರ್ಚ್ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ವರ್ತಕರ ಸಂಘ, ಆಮೇಲೆ ಬೀದಿ ಬದಿ ವ್ಯಾಪಾರಿಗಳ ಸಂಘ, ಸರಾಫ್ ಬಜಾರ್ ಸಂಘ, ಈಗ ಯಾರ್ಯಾರು ಸಿಗುತ್ತೋ ಎಲ್ಲದೂ ಒಂದು ಶಾಂತಿ ಸಭೆಯನ್ನ ಮಾಡ್ತಾ ಇದೀವಿ. ಜಿಲ್ಲಾ ಮಟ್ಟದ ಒಂದು ಶಾಂತಿ ಸಭೆಯನ್ನ ನಾವು ಜಿಲ್ಲಾಧಿಕಾರಿಗಳ ಸಮಯವನ್ನ ತಗೊಂಡು ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಮಾಡಬೇಕು ಅಂತ ಶೆಡ್ಯೂಲ್ ಮಾಡ್ಕೊಂಡಿದ್ವಿ. ಅದನ್ನು ಕೂಡ ಮಾಡಲಾಗುತ್ತೆ. ಮಧ್ಯಾಹ್ನ ಒಂದು ಧಾರವಾಡದಲ್ಲಿ ಕೂಡ ಪ್ರತಿಭಟನೆ ಇದೆ. ಧಾರವಾಡ ಅಂಜುಮನ್ ಕಮಿಟಿ ಅವರು ಮಾಡ್ತಾ ಇದ್ದಾರೆ. ಅದು ಒಂದು ಚಿಕ್ಕ ಪ್ರೊಸೆಷನ್, ಒಂದು ಕಿಲೋಮೀಟರ್ ಅಷ್ಟು ಪ್ರೊಸೆಷನ್ ಮಾಡ್ತಾ ಇದ್ದಾರೆ. ಅದು ಅತ್ಯಂತ ಶಾಂತಿಯುತವಾಗಿ ಮುಗಿಸ್ತೀವಿ ಅಂತಂದು ಅಲ್ಲಿನ ಅಂಜುಮನ್ ಸಮಿತಿ ಕಮಿಟಿ ಅಧ್ಯಕ್ಷರೇನು ಇಸ್ಮಾಯಿಲ್ ತಮಟ್ಕರ್ ಇದ್ದಾರೆ, ಅವ್ರು ನಮಗೆ ಅಶೂರೆನ್ಸ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಅಧಿಕಾರಿಗಳು ಅಲ್ಲಿ ಬಂದೋಬಸ್ತ್ ಮಾಡ್ತಾರೆ.
ಇನ್ನು ನಗರದಲ್ಲಿ ಕಳೆದ ಒಂದು ತಿಂಗಳಿನಿಂದ ಡ್ರಗ್ಸ್ ಹಾಗೂ ಮೀಟರ್ ಬಡ್ಡಿ ದಂಧೆಗೆ ಕಡಿವಾಣ ಹಾಕುವುದರ ಜೊತೆಗೆ ಪ್ರತಿನಿತ್ಯ ಅವಳಿ ನಗರದ ಪ್ರತಿಯೊಂದು ಏರಿಯಾಗೆ ತೆರಳಿ ಏರಿಯಾ ಡಾಮಿನೇಷನ್ ಮಾಡುವುದರ ಮೂಲಕ ಸಾರ್ವಜನಿಕರಿಗೆ ಹತ್ತಿರವಾದ ಕಮಿಷನರ್ ಜೊತೆ ಮುಸ್ಲಿಂ ಬಾಂಧವರು ಸೆಲ್ಫಿ ತೆಗೆದುಕೊಂಡು ಖುಷಿಪಟ್ಟರು. Vinay Reddy, public next, Hubballi.